ಅರ್ಥ ಮಾಡಿಕೊಂಡು ಮಹಿಳಾ ಸಬಲೀಕರಣ ದೃಷ್ಟಿಯಿಂದ ಮಹಿಳೆಯರನ್ನು ಹೆಚ್ಚು ಅವಕಾಶಗಳನ್ನು ಕೊಡುವ ದೃಷ್ಟಿಯಿಂದ ಮಹಿಳೆಯರನ್ನು ಆರ್ಥಿಕವಾಗಿ ಸಾಮಾಜಿಕವಾಗಿ ಗಟ್ಟಿಗೊಳಿಸುವ ದೃಷ್ಟಿಯಿಂದ ನೀವು ಪ್ರಧಾನಮಂತ್ರಿಗಳ ಆಶಯಕ್ಕೆ ಟಕ್ಕುಲಾಗಿ ಪಾರ್ಟಿ ಆಶಯಕ್ಕೆ ನಿಗದಾಗಿ ಕೆಲಸವನ್ನು ನಿರ್ವಹಿಸ್ತೀರನ್ನುವಂಥ ವಿಶ್ವಾಸವೂ ಅದಕ್ಕೆ ಎಲ್ಲ ಸದಸ್ಯರ ಸಹಕಾರವೂ ಸಿಗ್ತದೆ ಅನ್ನುವಂಥ ಭರವಸೆ ಇದೆ ಜೊತೆಗೆ ಹಿಂದುಳಿದವರೆಗೆ ಎ ಸ್ಥಾನದಿಂದ ಪ್ರವೀಣ್ ಬಗಂಬಲ್ ಅವರ ಆಯ್ಕೆಯಾಗಿದೆ ಒಟ್ಟು ದಿವ್ಯಾ ಮತ್ತು ಪ್ರವೀಣ್ ಭಾಗಗಳು ಮತ್ತು ನಮ್ಮೆಲ್ಲ ಸದಸ್ಯರ ಸಹಕಾರದೊಂದಿಗೆ ಕೋಟೆಕಾರು ಪಟ್ಟಣ ಪಂಚಾಯತ್ ಒಂದು ಮಾದರಿ ಪಟ್ಟಣ ಪಂಚಾಯತ್ ನಾವು ಕೆಲಸವನ್ನು ನಿರ್ವಹಿಸ್ತದೆ ಅನ್ನುವಂಥ ವಿಶ್ವಾಸ ನಮಗೆ ಅದಕ್ಕೆ ಪೂರ್ತಿ ಸಹಕಾರವನ್ನು ಈಗ ಸ್ಥಳೀಯ ಶಾಸಕರು ಮತ್ತು ಸಂಸತ್ ಸದಸ್ಯ ಭರವಸೆಯನ್ನು ಕೂಡ ಈ ಸಂದರ್ಭದಲ್ಲಿ ಕೇಳ್ತೀವಿ ಕೋಟೆಕಾರು ಪಟ್ಟಣ ಪಂಚಾಯತ್ ಇವತ್ತು ತುಂಬ ಅಭಿವೃದ್ಧಿಶೀಲ ಪಟ್ಟಣ ಪಂಚಾಯತ್ ತುಂಬ ವಿದ್ಯಾಸಂಸ್ಥೆಗಳಿರುವಂಥದ್ದು ತುಂಬ ಪ್ರಗತಿಶೀಲರಿರುವಂಥದಾಗಿ ಕೆಲಸವನ್ನು ನಿರ್ವಹಿಸ್ತದೆ ಪಾರ್ಟಿಯ ಗೌರವ ಗೌರವವನ್ನು ಉಳಿಸ್ತೀವಿ ಅನ್ನುವಂಥ ವಿಶ್ವಾಸದ ಮಾತ್ರ ನಮಗೆ ಕಲ್ಪನೆ ಅವರ ಕಲ್ಪನೆಯ ಸಪ್ತ ಸಾತ ವಿಕಾಸ್ ಸಪ್ತ ವಿಶ್ವಾಸ ಮತ್ತು ಸಪ್ತ ಪ್ರಯಾಸ ಮಂತ್ರವನ್ನು ಯಾವತ್ತೂ ಮನಸ್ಸಲ್ಲಿ ನೆನಪಡೆ ಇಟ್ಕೊಂಡು ಕಡೆಯ ವ್ಯಕ್ತಿಗೆ ಯಾರು ಕಷ್ಟದಲ್ಲಿದ್ದಾರೆ ಯಾರು ಅವಕಾಶ ವಂಚಿತರಿದ್ದಾರೆ ಅವರನ್ನು ಇಟ್ಕೊಂಡು ಕೆಲಸ ನಿರ್ವಹಿಸಬೇಕು ಅವರ ಮುಖ ಯಾವತ್ತೂ ನಿಮಗೆ ಮೊದಲು ಬರಬೇಕು ಯಾವುದೇ ನಿರ್ಣಯಗಳನ್ನು ತೆಗೆದುಕೊಳ್ಳುವಾಗ ಯಾವುದೇ ಡಿಸಿಷನ್ಗಳನ್ನು ತೆಗೆದುಕೊಳ್ಳುವಾಗ ಯಾರಿಗೆ ಅವಕಾಶಗಳು ಅವಕಾಶ ವಂಚಿಸ್ತಾ ಇದ್ದಾರೆ ಯಾರಿಗೆ ಇಲ್ಲ ಯಾರು ಶೋಷಿತ ಇದ್ದಾರೆ ದಲಿತ ಯಾರು ಹಿಂದುಳಿದರೂ ಸಹ ಇವರ ಮುಖ ಮುಂದೆ ಬಾರದು ನಮ್ಮ ಪಾರ್ಟಿಯ ಆಶಯಗಳ ಅನುಗುಣವಾಗಿ ವಿಚಾರಕ್ಕೆ ಅನುಗುಣವಾಗಿ ಪ್ರಧಾನಮಂತ್ರಿಗಳ ಸಂಕಲ್ಪಕ್ಕೆ ಅನುಗುಣವಾಗಿ ಕೆಲಸವನ್ನು ಮಾಡಿ ಅಂತ ತಮಗೆ ಅಭಿನಂದನೆಗಳನ್ನು ಮತ್ತೊಮ್ಮೆ ಸಲ್ಲಿಸ್ತಾರೆ ಎಲ್ಲ ಅಧಿಕಾರಿ ವರ್ಗದವರಿಗೆ ಧನ್ಯವಾದಗಳನ್ನು ಸುಸೂತ್ರವಾಗಿ ನಡೆಸಿಕೊಟ್ಟೆ ಧನ್ಯವಾದ ಎಲ್ಲ ಸದಸ್ಯರು ಪ್ರವಾಸವನ್ನು ಇಟ್ಟು ನಮಗೆ ಒಂದು ಈ ಒಂದು ಸ್ಥಾನವನ್ನು ಕೊಟ್ಟಂಥ ನಮ್ಮ ಎಲ್ರಿಗೂ ಕೂಡ ಪಕ್ಷದ ಹಾಗೂ ಎಲ್ಲ ಮುಖಂಡರಿಗೂ ಕೂಡ ಈ ಸಂದರ್ಭದಲ್ಲಿ ಅನ್ನ ಸಲ್ಲಿಸ್ತೇನೆ ಅದೇ ರೀತಿ ನಮ್ಮ ಸಂಸದರು ಹೇಳಿ ಪಟ್ಟಣ ಪಂಚಾಯತನ್ನು ಒಂದು ಮಾದರಿಯಾಗಿ ಕೊಂಡು ಹೋಗುವಲ್ಲಿ ನಾವು ಕೆಲಸವನ್ನು ನಿರ್ವಹಿಸಬೇಕು ನಮ್ಮ ಸಹಕಾರ ಪೂರ್ತಿಯಾಗಿದೆ ಖಂಡಿತವಾಗಿಯೂ ಸಂಸದರ ಮಾತನ್ನು ನಾವು ಗಮನದಲ್ಲಿಟ್ಟು ಪಟ್ಟಣ ಪಂಚಾಯತನ್ನು ಎಲ್ಲರೂ ಸದಸ್ಯರ ಎಲ್ಲರ ಸಹಕಾರದೊಂದಿಗೆ ಮಾದರಿ ಪಟ್ಟಣ ಪಂಚಾಯತನ್ನಾಗಿ ಮಾಡುವಂಥ ಒಂದು ಸೂಕ್ತವಾದಂಥ ಕೆಲಸ ಕಾರ್ಯವನ್ನು ನಾವು ಖಂಡಿತವಾಗಿ ಮಾಡ್ತೇವೆ ಅನ್ನೋಂಥ ಮಾತನ್ನು ಹೇಳ್ತಾ ನನ್ನನ್ನು ಈ ಸ್ಥಾನಕ್ಕೆ ಈ ಸ್ಥಾನಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಂತೆ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ನಮ್ಮ ಎಲ್ಲ ಸದಸ್ಯರನ್ನು ಕೂಡ ಈ ಒಂದು ಮೂರ್ತಿ ಕೆಲಸ ಕಾರ್ಯದಲ್ಲಿ ನಮ್ಮೊಂದಿಗೆ ಸಹಕಾರವನ್ನು ನೀಡಬೇಕು ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಕೋಟೆ ಪಟ್ಟಣ ಪಂಚಾಯತ್ ಚುನಾವಣೆ ಹಾಕಿ ಸಾಧಾರಣ ಒಂದು ಎರಡು ವರ್ಷ ಎಂಟು ತಿಂಗಳು ಕಳೆದಿದೆ ಈಗ ಅದೊಂದು ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಗೆ ಮೀಸಲಾತಿ ಬಂದ ನನ್ನನ್ನು ಅಧ್ಯಕ್ಷೆಯನ್ನಾಗಿ ಎಲ್ಲ ಪಕ್ಷದ ಹಿರಿಯರು ಎಲ್ಲ ಕೌನ್ಸಿಲರ್ ಶಾಸಕರು ಎಲ್ಲರೂ ಸೇರಿ ನನ್ನನ್ನು ಆಯ್ಕೆ ಮಾಡಿದ್ದೀರಾ ಹಾಗೆ ನಮ್ಮ ಒಂದು ಪಟ್ಟಣ ಪಂಚಾಯತ್ ಅಭಿವೃದ್ಧಿ ಕೆಲಸದಲ್ಲಿ ಎಲ್ಲರೂ ಎಲ್ಲ ಸದಸ್ಯರ ಒಂದು ವಿ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನಮ್ಮ ಅಧಿಕಾರಿ ಹಾಗೂ ಸಿಬ್ಬಂದಿಗಳನ್ನು ಸಹಕಾರನು ಸಹಕಾರ ಕೂಡ ಬೇಕು ಹಾಗೆ ಒಂದು ಒಳ್ಳೆಯ ಮಾದರಿ ಪಟ್ಟಣ ಪಂಚಾಯತನ್ನಾಗಿ ಮಾಡುವ ಯೋಚನೆಯಲ್ಲಿ ಎಲ್ಲರೂ ಒಟ್ಟಿಗೆ ಕೈ ಜೋಡಿಸಬೇಕಾಗಿ ಕೇಳಿಕೊಡುತ್ತೇನೆ ಹಾಗೂ ಸಹಕಾರ ನೀಡಿದ ಎಲ್ಲರಿಗೂ ಕೂಡ ಮೊದಲಾಗಿ ಕೌನ್ಸಿಲರ್ಸ್ ಎಲ್ಲರಿಗೂ ಧನ್ಯವಾದಗಳು ಇವತ್ತು ನಾವು ಕೋಟೆಕರ್ ಪಟಣ ಪಂಚಾಯಿತಿಯ ಚುನಾವಣೆ ನಡೆದು ಎರಡು ತಿಂಗಳು ಎಂಟು ತಿಂಗಳ ನಂತರ ಎರಡು ವರ್ಷ ಎರಡು ತಿಂಗಳ ನಂತರ ಚುನಾವಣೆಗೆ ಸ್ಪರ್ಧೆಯನ್ನು ಮಾಡ್ತಿದ್ದೇವೆ ಇವತ್ತು ನಮ್ಮ ಚುನಾವಣೆಯಲ್ಲಿ ಅದು ನಮ್ಮ ಎಂ ಪಿ ಸಾಹೇಬರು ಹೇಳಿದಂತೆ ನಿಮ್ಮಲ್ಲಿ ಜನರಲ್ಲಿ ಬಂದರೂ ಸಹ ಒಂದು ಮಹಿಳೆಯರನ್ನು ಆಯ್ಯ ಮಾಡಿದ್ದಕ್ಕೆ ನಾವು ನಿಮ್ಮ ಪಕ್ಷದ ಒಂದು ಒಳ್ಳೆ ಕೊಡುಗೆ ಅಂತ ನಾನು ಅನ್ನಿಸ್ತಾ ಇದ್ದೇನೆ ಮತ್ತು ಅದರಲ್ಲೂ ಸಹ ನಮ್ಮ ಮೇಡಮ್ ಸರ್ ಕಳೆದ ಐದು ವರ್ಷ ಅವಧಿಯಲ್ಲಿ ಇಲ್ಲಿ ಪಂಚಾಯತ್ ಸದಸ್ಯರಾಗಿದ್ದರು ಪಟ್ಟಣ ಪಂಚಾಯತ್ ಸದಸ್ಯರಾಗಿದ್ದರು ಐದು ವರ್ಷದ ಅನುಭವವೂ ಸಹ ಇದೆ ಮತ್ತು ನಮ್ಮ ಬಗಮೀಲ್ ಅವರು ಅವರು ಸಹ ಕಳೆದ ಮೊದಲನೇ ವರ್ಷ ನಮ್ಮೊಟ್ಟಿಗೆ ಪಂಚಾಯತ್ ಸದಸ್ಯರಾಗಿದ್ದರು ಅವರು ಸಹ ಅದರ ಅನುಭವವು ಸಹ ಇದೆ ಒಂದು ಅನುಭವಸ್ಥ ಥೀಮ್ನಗಳಿದೆ ನಾವೆಲ್ಲರೂ ಒಟ್ಟಿಗೆ ಕೂತ್ಕೊಂಡು ಈ ಸಾ ಕೋಟೆಗಾರ ಪಟ್ಟ ಮಧ್ಯ ಅಭಿವೃದ್ಧಿಯ ಬಗ್ಗೆ ಒಂದೇ ರೀತಿಯಲ್ಲಿ ನಾವು ಅಧ್ಯಕ್ಷರಿಗೆ ಈಗ ಎಂ ಪಿ ಸಾಹೇಬರು ಹೇಳಿದ್ದಾರೆ ಸಪ್ನ ವಿಕಾಸ್ ಅಂದರೆ ಎಲ್ಲರಿಗೂ ಸಮಾನವಾದ ಒಂದು ಚಿಂತನೆಯನ್ನು ನೀವು ಎಲ್ಲ ಸದಸ್ಯರನ್ನು ಯಾವುದೇ ತಾರತಮ್ಯ ಇಲ್ಲದೆ ಎಲ್ಲ ಸದಸ್ಯರನ್ನು ಒಟ್ಟಿಗೆ ಕರೆದುಕೊಂಡು ಎಲ್ಲರಿಗೂ ಎಲ್ಲ ರೀತಿಯ ಅನುದಾನ ಕೊಡುವಾಗ ಎಲ್ಲರಿಗೂ ಒಂದೇ ರೀತಿಯಲ್ಲಿ ಅನುದಾನ ಕೊಡುವ ರೀತಿಯಲ್ಲಿ ತಾವು ಪ್ರಯತ್ನಿಸಬೇಕು ಮತ್ತು ನಿಮಗೆ ಇನ್ನಷ್ಟು ಅಭಿವೃದ್ಧಿ ಒಂದಲ್ಲಿ ನಿಮಗೆ ಆರೇ ಶುಭಾರೈಸುತ್ತಾ ನನ್ನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅವರಿಗೆ ನಮ್ಮ ಎಲ್ಲ ಕೌನ್ಸಿಲರ್ನ ಪರವಾಗಿ ಅಭಿನಂದನೆಗಳು ಅದರ ಜೊತೆಗೆ ಎರಡೂವರೆ ವರ್ಷ ನಮಗೆ ಯಾವುದೇ ರೀತಿಯಾದಂಥ ಆಡಳಿತ ಇಲ್ಲದ ಸಂದರ್ಭದಲ್ಲಿ ನಮ್ಮ ಇಲ್ಲಿನ ಶಾಸಕರೊಂದು ಎರಡೂವರೆಯಿಂದ ಮೂರು ಕೋಟಿ ರೂಪಾಯಿ ಸಾಲ ಮಾಡಿ ಇಟ್ಟಿದ್ದಾರೆ ಈಗ ನಮ್ಮ ಪಕ್ಷದ ಉದ್ದೇಶ ಇಲ್ಲಿ ಅಭಿವೃದ್ಧಿಯೇ ನಮ್ಮ ಗುರಿ ಈ ನಮ್ಮ ಆಮದ್ ಭಾರತನ ಒಂದು ಮನವಿ ಈ ಎರಡೂವರೆ ಕೋಟಿಯನ್ನು ಶಾಸಕರ ಅನುದಾನದಿಂದಲೇ ನಾವು ಭರ್ತಿ ಮಾಡಿ ನಮ್ಮ ಈ ಕೋಟೆಕಾರು ಪಟ್ಟಣ ಪಂಚಾಯತ್ ಅಭಿವೃದ್ಧಿಗೆ ನೀವು ನಾಂದಿ ಆಡಬೇಕು ಅದರ ಜೊತೆಗೆ ನಾವು ಎಲ್ಲರೂ ಒಟ್ಟು ಸೇರಿ ಈ ನಮ್ಮ ಪಟ್ಟಣ ಪಂಚಾಯತ್ ನಿಧಿಯಿಂದ ಬಳಕೆಯಾದ ಶಾಸಕರ ಬಳಕೆ ಮಾಡಿದಂಥ ಅನುದಾನವನ್ನು ಅವರ ನಿಧಿಯಿಂದಲೇ ಅದನ್ನು ತುಂಬಿಸಿ ನಾವು ಅಭಿವೃದ್ಧಿ ಮಾಡಬೇಕಂತ ಕೇಳಿಕೊಳ್ಳುತ್ತಾ ನಮ್ಮ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಇಬ್ಬರಿಗೂ ನಮ್ಮ ಎಲ್ಲರ ಪರವಾಗಿ ಧನ್ಯವಾದ You said was, yeah. you know, ನಮಸ್ಕಾರ ಕೋಟೆಕಾರು ಪಟ್ಟಣ ಪಂಚಾಯಿತಿಯಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಕಾಂಗ್ರೆಸ್ ಮತ್ತು ಎಸ್ ಡಿ ಪಿ ಹೊಂದಾಣಿಕೆಯ ರಾಜಕಾರಣದ ವಿರುದ್ಧ ಜಯಗಳಿಸಿದೆ ಭಾರತೀಯ ಜನತಾ ಪಾರ್ಟಿಯ ಶ್ರೀಮತಿ ದಿವ್ಯಾ ಅವರು ಅಧ್ಯಕ್ಷರಾಗಿ ಶ್ರೀ ಪ್ರವೀಣ್ ಬಗಂಬಿಲಾ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥದ್ದು ಒಂದು ಸ್ಪಷ್ಟ ಸಂದೇಶವನ್ನು ಕೋಟೆಕಾಡು ಪಟ್ಟಣ ಪಂಚಾಯತ್ನ ಮುಖಾಂತರ ಭಾರತೀಯ ಜನತಾ ಪಾರ್ಟಿ ಇವತ್ತು ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಕೊಟ್ಟಿದೆ ಒಂದು ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿದ್ದಂಥ ಅಧ್ಯಕ್ಷ ಸ್ಥಾನವನ್ನು ಭಾರತೀಯ ಜನತಾ ಪಾರ್ಟಿ ನಮ್ಮ ಪ್ರಧಾನಮಂತ್ರಿಯವರ ಕಲ್ಪನೆಯಂತೆ ಮಹಿಳಾ ಸಬಲೀಕರಣ ಮಾಡುವ ದೃಷ್ಟಿಯಿಂದ ಮಹಿಳೆಯರಿಗೆ ರಾಜಕೀಯ ಕ್ಷೇತ್ರದಲ್ಲಿ ಹೆಚ್ಚು ಅವಕಾಶಗಳನ್ನು ಕೊಡಬೇಕು ಪ್ರಧಾನಮಂತ್ರಿಯವರ ಕಲ್ಪನೆಯ ಸಬ್ ಕಾ ಸಾಥ್ ಸಬ್ ವಿಕಾಸ್ ಸಬ್ ವಿಶ್ವಾಸ ಮತ್ತು ಸಬ್ ಕಾ ಆಧಾರದಲ್ಲಿ ಸಮಾಜದ ಎಲ್ಲ ವರ್ಗಗಳನ್ನು ಜೋಡಿಸಿಕೊಂಡು ರಾಜಕಾರಣವನ್ನು ಮಾಡಬೇಕು ವಿಶೇಷವಾಗಿ ಮಹಿಳೆಯರಿಗೆ ಇನ್ನಷ್ಟು ಹೆಚ್ಚು ಅವಕಾಶಗಳನ್ನು ರಾಜಕೀಯ ಕ್ಷೇತ್ರದಲ್ಲಿ ಕೊಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ನಮ್ಮೆಲ್ಲರ ಸದಸ್ಯರ ಅಪೇಕ್ಷೆಯಂತೆ ಪಾರ್ಟಿಯ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಹಿರಿಯ ನಾಯಕರುಗಳ ಅಪೇಕ್ಷೆಯಂತೆ ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಇವತ್ತು ಶ್ರೀಮತಿ ದಿವ್ಯಾ ಅವರನ್ನು ನಾವು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೇವೆ ಅವರ ಆಯ್ಕೆಗೆ ಸಹಕರಿಸಿದಂಥ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಸದಸ್ಯರುಗಳಿಗೆ ಈ ಚುನಾವಣೆಯನ್ನು ಅತ್ಯಂತ ಸುಸೂತ್ರವಾಗಿ ನೆರವೇರಿಸಿದ ಎಲ್ಲ ಅಧಿಕಾರಿಗಳಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಮತ್ತು ಶ್ರೀಮತಿ ದಿವ್ಯಾ ಅವರಿಗೆ ಮುಂದಿನ ಎರಡು ವರ್ಷ ಮೂರು ತಿಂಗಳುಗಳ ಕಾಲ ಕೋಟೆಕಾರು ಪಟ್ಟಣ ಪಂಚಾಯಿತಿಯಲ್ಲಿ ಪ್ರಧಾನಮಂತ್ರಿಯವರ ಕಲ್ಪನೆಯ ಆಧಾರದ ರಾಜಕಾರಣ ಭಾರತೀಯ ಜನತಾ ಪಾರ್ಟಿಯ ವಿಚಾರ ಆಧಾರಿತ ರಾಜಕಾರಣ ಸಮಾಜದ ಕಡೆ ವ್ಯಕ್ತಿಗೆ ನ್ಯಾಯ ಒದಗಿಸುವಂಥ ರಾಜಕಾರಣವನ್ನು ಮಾಡಬೇಕು ಅನ್ನುವಂಥ ಅಪೇಕ್ಷೆ ಮತ್ತು ವಿಶ್ವಾಸದ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದೇ ರೀತಿ ಶ್ರೀ ಪ್ರವೀಣ್ ಬಗಂಬಿಲ ಅವರು ನಮ್ಮ ಪಾರ್ಟಿಯ ಸದಸ್ಯರಾಗಿ ಇವತ್ತು ಕೋಟೆಕಾಡು ಪಟ್ಟಣ ಪಂಚಾಯತ್ನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅವರಿಗೂ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ಅತ್ಯಂತ ವಿಶ್ವಾಸದಿಂದ ಈ ಮಾತುಗಳನ್ನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಕೋಟೆಕಾರು ಪಟ್ಟಣ ಪಂಚಾಯತಿ ಭಾರತೀಯ ಜನತಾ ಪಾರ್ಟಿಯ ಒಂದು ಶಕ್ತಿ ಕೇಂದ್ರ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಮತದಾರರು ಯಾವತ್ತೂ ಭರವಸೆಯನ್ನು ಇಟ್ಕೊಂಡಿದ್ದಾರೆ ಅದು ಪಂಚಾಯತ್ನ ಸಂದರ್ಭದಲ್ಲಿರ್ಬೋದು ಇವತ್ತು ಪಟ್ಟಣ ಪಂಚಾಯತ್ ಆದಂಥ ಸಂದರ್ಭದಲ್ಲಿರ್ಬೋದು ಭಾರತೀಯ ಜನತಾ ಪಾರ್ಟಿಯ ಮೇಲೆ ಜನ ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ ಭರವಸೆಯನ್ನು ಇಟ್ಕೊಂಡಿದ್ದಾರೆ ಆ ಭರವಸೆಗೆ ಅನುಗುಣವಾಗಿ ಅವರ ವಿಶ್ವಾಸಕ್ಕೆ ಚ್ಯುತಿ ಬರದಂಥ ಆಡಳಿತವನ್ನು ಅಧ್ಯಕ್ಷರು ಉಪಾಧ್ಯಕ್ಷರು ಮತ್ತು ಎಲ್ಲ ನಮ್ಮ ಸದಸ್ಯರು ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನಮಗಿದೆ ನಾನು ಇಲ್ಲಿಯ ಶಾಸಕರಲ್ಲಿ ಕೂಡ ವಿನಂತಿಯನ್ನು ಮಾಡ್ತಾ ಇದ್ದೇನೆ ಅಪೇಕ್ಷೆಯನ್ನು ವ್ಯಕ್ತಪಡಿಸ್ತಾ ಇದ್ದೇನೆ ಅವರೊಂದು ಉನ್ನತ ಸ್ಥಾನದಲ್ಲಿ ಇವತ್ತಿದ್ದಾರೆ ವಿಧಾನಸಭಾ ಅಧ್ಯಕ್ಷರ ದೊಡ್ಡ ಸ್ಥಾನದಲ್ಲಿದ್ದಾರೆ ಕೋಟೆಕಾರು ಪಟ್ಟಣ ಪಂಚಾಯಿತಿಗೆ ರಾಜ್ಯ ಸರ್ಕಾರದಿಂದ ಎಲ್ಲ ಸಹಕಾರವನ್ನು ಹೆಚ್ಚಿನ ಅನುದಾನಗಳನ್ನು ಒದಗಿಸಿ ಕೊಡ ಕೊ ಕೊಡುವಂಥ ಕೆಲಸವನ್ನು ಅವರು ಮಾಡಬೇಕು ಯಾಕೆಂದರೆ ಕೊಟ್ಟಣ ಕೋಟೆಕಾರು ಪಟ್ಟಣ ಪಂಚಾಯಿತಿ ಹೊತ್ತು ಅಭಿವೃದ್ಧಿ ಹೊಂದ್ತಾ ಇರುವಂಥ ಒಂದು ಪ್ರದೇಶ ತುಂಬ ವಿಶ್ವವಿದ್ಯಾನಿಲಯಗಳು ಕಾಲೇಜ್ಗಳು ದೊಡ್ಡ ರೀತಿಯ ಜನಸಂಖ್ಯೆಯಲ್ಲಿರುವಂಥ ಸಂದರ್ಭದಲ್ಲಿ ಶಾಸಕರ ಹೆಚ್ಚಿನ ಅನುದಾನಗಳ ಅಪೇಕ್ಷೆಯಲ್ಲಿ ಇಲ್ಲಿಯ ಸದಸ್ಯರುಗಳಿದ್ದಾರೆ ಇಲ್ಲಿಯ ಜನ ಇದ್ದಾರೆ ಅದಕ್ಕೆ ಪೂರಕವಾಗಿ ಅವರು ಕೆಲಸವನ್ನು ನಿರ್ವಹಿಸ್ತಾರೆ ಅನ್ನುವಂಥ ವಿಶ್ವಾಸವೂ ಇದೆ ಆ ಆಗ್ರಹವು ನಾವು ಮಾಡ್ತಾ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ ಲೋಕಸಭಾ ಸದಸ್ಯನಾಗಿ ನಾನು ಪೂರ್ತಿ ಸಹಕಾರವನ್ನು ನಿಮ್ಮ ಜೊತೆ ಸೇರಿಕೊಂಡು ಮಾಡ್ತೇನೆ ಒಟ್ಟಾಗಿ ಈ ಪ್ರಕ್ರಿಯೆಯಲ್ಲಿ ನಮಗೆ ಖುಷಿ ಕೊಡುವ ಸಂಗತಿ ಏನಂದರೆ ಇವತ್ತು ಕೋಟೆಕಾರನ ಮುಖಾಂತರ ನಾವು ಮಹಿಳೆಯರಿಗೆ ರಾಜಕೀಯದಲ್ಲಿ ಪ್ರಾತಿನಿಧ್ಯ ಕೊಡುವಂಥ ಮಹಿಳೆಯರಿಗೆ ಅವಕಾಶಗಳನ್ನು ಕೊಡುವಂಥ ಒಂದು ಸಂದೇಶವನ್ನು ಭಾರತೀಯ ಜನತಾ ಪಾರ್ಟಿ ಕೋಟೆಕಾರನ ಮುಖಾಂತರ ಇಡೀ ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಕೊಟ್ಟಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಿಮಗೆ ಇಷ್ಟೇ ನಾನು ಹೇಳಲಿಕ್ಕೆ ಬಯಸ್ತು ಪ್ರಧಾನಮಂತ್ರಿ ಅವರ ಕಲ್ಪನೆಯ ರಾಜಕಾರಣವನ್ನು ಮಾಡಿಕೊಳ್ಳಿ ವಿಚಾರದ ಆಧಾರಿತ ರಾಜಕಾರಣ ಇರಲಿ ಮತ್ತು ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಒದಗಿಸುವಂಥ ಆಡಳಿತವನ್ನು ನೀವು ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಕಾಂಗ್ರೆಸ್ ಮತ್ತು ಎಸ್ ಡಿ ಪಿ ಐಗೆ ಜನ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ಕಾಂಗ್ರೆಸ್ ಮತ್ತು ಎಸ್ ಡಿ ಪಿ ಐ ಬಂಟ್ವಾಳದಲ್ಲಿ ಸೇರಿಕೊಂಡು ರಾಜಕಾರಣ ಮಾಡಿತ್ತು ಇವತ್ತು ಮತ್ತೊಮ್ಮೆ ಇಲ್ಲಿ ಕಾಂಗ್ರೆಸ್ ಮತ್ತು ಎಸ್ ಡಿ ಪಿ ಐ ಒಟ್ಟಾಗಿ ಸೇರಿ ನಮ್ಮನ್ನು ಸೋಲಿಸುವ ಪ್ರಯತ್ನಕ್ಕೆ ಹೋದರು ಆದರೆ ನಮ್ಮ ಸದಸ್ಯರು ಕೋಟೆಕರ್ನ ಜನ ಅದಕ್ಕೆ ಸ್ಪಷ್ಟ ಸಂದೇಶವನ್ನು ಉತ್ತರವನ್ನು ಕೊಟ್ಟಿದ್ದಾರೆ ಈ ಜಿಲ್ಲೆಯಲ್ಲಿ ಹೊಂದಾಣಿಕೆಯ ರಾಜಕಾರಣ ನಡೀಬಾರ್ದು ಮೂಲಭೂತವಾದದ ರಾಜಕಾರಣ ನಡೀಬಾರ್ದು ಎಲ್ಲರನ್ನು ಒಟ್ಟಾಗಿ ಒಂದಾಗಿ ತೆಗೆದುಕೊಂಡು ಹೋಗುವ ರಾಜಕಾರಣಕ್ಕೆ ಗೆಲುವಾಗ್ತದೆ ಅನ್ನುವಂಥ ಸಂದೇಶ ಮತ್ತೊಮ್ಮೆ ಕೋಟೆಕಾರನ ಮುಖಾಂತರ ಆಗಿದೆ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಪ್ರತಿಷ್ಠಿತ ಕೋಟೆಕಾರ ಪಟ್ಟಣ ಪಂಚಾಯತಿನ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆ ಇವತ್ತು ನಡೆದಿದೆ ಕಳೆದ ಎರಡೂವರೆ ವರ್ಷಗಳ ಹಿಂದೆ ನಮ್ಮ ಕೋಟೆಕಾರಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸುವ ಮುಖಾಂತರ ಸ್ಪಷ್ಟವಾಗಿ ಭಾರತೀಯ ಜನತಾ ಪಾರ್ಟಿಗೆ ಅಧಿಕಾರವನ್ನು ಜನ ಕೊಟ್ಟಿದ್ದರು ಬೇರೆ ಬೇರೆ ಕಾನೂನಿನ ಬೇರೆ ಬೇರೆ ವ್ಯವಸ್ಥೆಯ ಅಡಿಯಲ್ಲಿ ಈ ಒಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯನ್ನು ಇವತ್ತು ಮಾಡಿದ್ದಾರೆ ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಶ್ರೀಮತಿ ದಿವ್ಯಾ ಶೆಟ್ಟಿ ಅಧ್ಯಕ್ಷರಾಗಿ ಮತ್ತು ಪ್ರವೀಣ್ ಐ ಬಗಂಬಿಲಾ ಉಪಾಧ್ಯಕ್ಷರಾಗಿ ಈಗಾಗಲೇ ಇವತ್ತು ಆಯ್ಕೆ ಆಗುವ ಮುಖಾಂತರ ಕೋಟೆಕಾರ್ನಲ್ಲಿ ಅಧಿಕೃತವಾಗಿ ಭಾರತೀಯ ಜನತಾ ಪಾರ್ಟಿ ಅನೇಕ ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿಯ ಅಧಿಕಾರವನ್ನು ಈ ಕ್ಷೇ ಈ ಒಂದು ಗ್ರಾಮದಲ್ಲಿ ನಡೆಸಿಕೊಂಡು ಬಂದಿದ ಬಂದಿದ್ದಾರೆ ಇವತ್ತು ಮತ್ತೆ ಅಧಿಕಾರವನ್ನು ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಆಗುವ ಮುಖಾಂತರ ಇವತ್ತು ಅಧಿಕೃತವಾಗಿ ಪ್ರಕ್ರಿಯೆ ಪ್ರಾರಂಭ ಆಗಿದೆ ಸಾಕಷ್ಟು ನಿರೀಕ್ಷೆಯನ್ನು ಇಟ್ಟುಕೊಂಡಿರುವಂಥ ಒಂದು ಕೋಟೆಕಾರ್ ಪಟ್ಟಣ ಪಂಚಾಯತ್ನಲ್ಲಿ ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎಲ್ಲ ಸದಸ್ಯರನ್ನು ಅತ್ಯಂತ ವಿಶ್ವಾಸಕ್ಕೆ ತಗೊಂಡು ಹೋಗುವ ರೀತಿಯಲ್ಲಿ ಎಲ್ಲರೂ ಅತ್ಯಂತ ವಿಶ್ವಾಸಭರಿತ ಆಡಳಿತವನ್ನು ಖಂಡಿತ ಕೊಡ್ತಾರೆ ಜನಸಾಮಾನ್ಯರ ಏನು ಬೇಡಿಕೆಗಳಿವೆ ಅದನ್ನು ಪೂರೈಸುವಂಥ ಕೆಲಸವನ್ನು ಖಂಡಿತ ಮಾ ಮಾಡ್ತಾರೆ ಹಿಂದೆ ಉದಯಕುಮಾರ್ ಶೆಟ್ಟಿ ಮತ್ತು ಅನಿಲ್ ಬಗಂಬಿಲ ಕೂಡ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಅತ್ಯಂತ ಸಮರ್ಥವಾಗಿ ಈ ಒಂದು ಕ್ಷೇತ್ರದಲ್ಲಿ ಈ ಒಂದು ಗ್ರಾಮದಲ್ಲಿ ಪಟ್ಟಣ ಪಂಚಾಯತಲ್ಲಿ ಕೆಲಸ ಕಾರ್ಯವನ್ನು ಮಾಡುವ ಮುಖಾಂತರ ಈ ಅಧಿಕಾರಕ್ಕೆ ಬರಲಿಕ್ಕೆ ಅವರ ಆಡಳಿತಾವಧಿಯಲ್ಲಿ ಮಾಡಿದಂಥ ಒಳ್ಳೆಯ ಕೆಲಸಗಳು ಕೂಡ ಕಾರಣ ಆಗಿತ್ತು ಇವತ್ತು ಮತ್ತೆ ಈ ಇಬ್ಬರಿಗೆ ಅವಕಾಶವನ್ನು ಭಾರತೀಯ ಜನತಾ ಪಾರ್ಟಿ ಕೊಟ್ಟಿದೆ ಎರಡೂವರೆ ವರ್ಷಗಳ ಕಾಲ ಈ ಆಡಳಿತವನ್ನು ಸಮರ್ಥವಾಗಿ ಮಾಡುವ ನಿಟ್ಟಿನಲ್ಲಿ ಎಲ್ಲ ಸದಸ್ಯರು ಮತ್ತು ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಎಲ್ಲರೂ ಜನಸಾಮಾನ್ಯರು ಇದಕ್ಕೆ ಸಹಕಾರ ಕೊಡುವಂಥ ಅವಶ್ಯಕತೆ ಇದೆ ಪಟ್ಟಣ ಪಂಚಾಯತಲ್ಲಿ ವಿಶೇಷವಾಗಿ ಬೇರೆ ಬೇರೆ ರೀತಿಯ ಅನುದಾನ ಬರುವಂಥ ಸಂದರ್ಭದಲ್ಲಿ ಇಲ್ಲಿಯ ಸ್ಥಳೀಯ ಶಾಸಕರು ಕೂಡ ಆ ಪಟ್ಟಣ ಪಂಚಾಯತಿನ ಸದಸ್ಯರಿಗೆ ಪೂರ್ಣ ಪ್ರಮಾಣದ ಅಧಿಕಾರ ಕೊಡುವ ಮುಖಾಂತರ ಆಡಳಿತ ಸುವ್ಯವಸ್ಥೆನ ಸಮರ್ಥವಾಗಿ ಮಾಡಲಿಕ್ಕೆ ಅವರಿಗೆ ಸಹಕಾರವನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಅವರಿಗೆ ಕೂಡ ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ ಒಟ್ಟು ಭಾರತೀಯ ಜನತಾ ಪಾರ್ಟಿಯ ಈ ಎಲ್ಲ ಆಯ್ಕೆ ಪ್ರಕ್ರಿಯೆಯಲ್ಲಿ ಸಹಕರಿಸಿದಂಥ ಎಲ್ಲರಿಗೂ ಅತ್ಯಂತ ವಿನಮ್ರವಾದ ವಿನಂತ ಅಭಿನಂದನೆಯನ್ನು ಸಲ್ಲಿಸ್ತಾ ಮುಂದಿನ ದಿನಗಳಲ್ಲಿ ಒಳ್ಳೆಯ ಆಡಳಿತ ನೀಡಲಿಕ್ಕೆ ಎಲ್ಲರೂ ಸಮರ್ಥವಾಗಿ ಅವಕಾಶವನ್ನು ಪಡಿಸುವಂಥ ಕೆಲಸ ಕಾರ್ಯಗಳಾಗಬೇಕು ಎಲ್ಲರಿಗೂ ಇಬ್ಬರಿಗೂ ವಿಶೇಷವಾದ ಧನ್ಯವಾದವನ್ನು ಸಲ್ಲಿಸ್ತೇನೆ ಒಟ್ಟು ಆಯ್ಕೆ ಮಾಡಿದಂಥ ಎಲ್ಲ ಸದಸ್ಯರಿಗೂ ಕೂಡ ಅತ್ಯಂತ ಹೃದಯಪೂರ್ವಕ ಧನ್ಯವಾದವನ್ನು ಸಲ್ಲಿಸ್ತೇನೆ ದೈವೋ ದೇವರಿಗೆ ಕೈ ಮುಗಿದು ನಮ್ಮ ಕೋಟಗಾರ ಪಟ್ಟಣ ಪಂಚಾಯತ್ಡಿ ನಮ್ಮ ಅಧ್ಯಕ್ಷರಾದ ಶ್ರೀಮತಿ ದಿವ್ಯಾ ಶೆಟ್ಟಿ ಮೇರೆ ಆಯ್ಕೆ ಅಂಚನೆ ಅಂಚೇನೆ ಉಪಾಧ್ಯಕ್ಷರಾದ ಪ್ರವೀಣ್ ಬಗಂಬಿಲಾ ನಮ್ಮ ಪಕ್ಷದ ಸರ್ವಾನುಮತು ಆಯ್ಕೆಯಾದ ಇನ್ನೀ ಕೋಟಗಾರ ಪಂಚಾಯತ್ಗೆ ಆಯ್ಕೆಯಾದಿರ್ಲರು ಆಯ್ಕೆಯನ್ನು ಈ ರೆಡ್ಡು ಜನಲ್ಲ ನಮ್ಮ ಕೋಟಗಾರದ ಸಮಗ್ರ ಅಭಿವೃದ್ಧಿಗೆ ಹೂವೇ ಉಂಜಿ ಭೇದ ಭಾವದಿ ಒಂದೇ ಮಾತ ಪ ಪಟ್ಟಣ ಪಂಚಾಯತ್ ಸದಸ್ಯರೆಲ್ಲ ವಿಶ್ವಾಸಗೂ ಡೆತೊಂದು ಪಕ್ಷನು ಈ ಕೋಟಕಾರದ ನೆಟ್ಟು ಮಲ್ಲ ಬಲಪಡಿಸೋನ ಜನ ಮಲ್ಲ ಹೊಣೆಗಾರಿಕೆ ಇಂಜಿನ ಅಂದ್ಬಂಡ ಈ ಅಧ್ಯಕ್ಷರಿಗಳ ಉಪಾಧ್ಯಕ್ಷರಿಗಳಿತ್ತಿನ ಮಾತ ಸದಸ್ಯರೆಲ್ಲ ಒಂಜಿ ಒಮ್ಮತದೆತಂದು ಮಾತೆರೆಗ್ಲ ಹೂವೇ ಒಂಜಿ ಬೇಜಾರು ಅಂದರೆ ಮಾತರೆಲ್ಲ ಒಟ್ಟಿಗೆ ಲೆತುಂಬೋದು ನಮ್ಮ ಮಾತಿರಲ್ಲ ಭಾರತೀಯ ಜನತಾ ಪಕ್ಷ ನಮ್ಮ ಇಲ್ಲದ ಒಂಜಿ ಸದಸ್ಯರು ಬಂದುಬೋ ದೃಷ್ಟಿಟ್ಟು ಮಾತ್ರೆಲ್ಲ ತೂಗೋಡು ಪ್ರತಿ ಒಂಜಿ ನಮ್ಮ ಈ ಕೋಟಗಾರ ಕ್ಷೇತ್ರದ ಪ್ರತಿಯೊರಿಗಾಗಲೇ ಎಡ್ಡೆ ಒಂಜಿ ನ್ಯಾಯನಗೌರೆದು ನಮ್ಮ ಇಡೀ ಜಿಲ್ಲೆಡೆ ಎಡ್ಡ ಒಂಜಿ ಪಟ್ಟಣ ಪಟ್ಟಣ ಪಂಚಾಯತ್ ಮಲ್ಪ ದೃಷ್ಟಿಯು ಅಕಲಿ ಬೇಲೆ ಮಲ್ಪಡಿ ಅಕಲಗ ಭಗವಂತೆ ಸಾಮಾಜಿಕನೆ ಅಂಚನೆ ಅಧಿಕಾರಿನಕುಲ್ಲ ಅಧಿಕಾರಿಗೆ ಬೋರ್ತ ಸ್ಪಂದಿಸದು ಎಂಚಿನ ಈ ಕ್ಷೇತ್ರಗು ಏತ್ ಮಲ್ಲ ಮಟ್ಟದ ಅನುದಾನ ಮರ್ಪಡ ಮಲ್ಪಣೆ ಮಲ್ಲ ಮಟ್ಟದ ಸಹಕಾರ ಮಲ್ಪಡು ಅಂಚನೆ ಪ್ರತಿ ಒಂಜಿ ನೆಟ್ಲ ಪ್ರತಿ ವರ್ಯ ವಿಶ್ವಾಸ ಒಂದು ಮಾತೆರಡಲ ಹೆಂಚಿನತ್ತಿನಲ್ಲ ಈನೇ ಮುಕ್ತವಾದ ಚರ್ಚೆ ಮಲ್ತದೆ ನಮ್ಮ ಇಡೀ ಕೋಟೆಗಾರನ ಸಮಗ್ರ ಅಭಿವೃದ್ಧಿ ಹಾಕಲ ಕೈಟ್ ಆವಡ್ ಬಂಡದ ಆ ದೇವರೆಡ್ಡ ಪ್ರಾರ್ಥನೆ ಮಲ್ತಂದು ಎನ್ಐರಡ್ಡ ಪಟ್ಟಣ ಪಂಚಾಯತಿನ ಅಧ್ಯಕ್ಷ ಉಪಾಧ್ಯಕ್ಷರ ಆ ಚುನಾವಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ದಿವ್ಯಾ ಶೆಟ್ಟಿಯವರು ಅಧ್ಯಕ್ಷರಾಗಿ ನಮ್ಮ ಬಹಳ ಆತ್ಮೀಯರು ಸಹೋದರರಾಗಿರ್ತಕ್ಕಂಥ ಪ್ರವೀಣ್ ಬಗಂಬಲರವರು ಉಪಾಧ್ಯಕ್ಷರಾಗಿ ಆಯ್ಕೆಯಾದಂಥದ್ದು ನಮಗೆಲ್ಲರಿಗೂ ಕೂಡ ಭಾಳ ಸಂತೋಷ ತಂದಿದೆ ಈ ಸಂದರ್ಭದಲ್ಲಿ ಅಧ್ಯಕ್ಷರಲ್ಲಿ ಮತ್ತು ಉಪಾಧ್ಯಕ್ಷರಲ್ಲಿ ವಿನಂತಿಯನ್ನು ಮಾಡ್ತೀನಿ ಸಮಗ್ರ ಕೋಟೆಕಾರಣ ಅಭಿವೃದ್ಧಿ ದೃಷ್ಟಿಯಿಂದ ಇಬ್ಬರೂ ಸೇರಿ ನಮ್ಮೆಲ್ಲ ಸದಸ್ಯರನ್ನು ವಿಶ್ವಾಸಕ್ಕೆ ಕಟ್ಟಿಕೊಂಡು ಪಟ್ಟಣ ಪಂಚಾಯತ್ಗೆ ಇವತ್ತು ನಡೆದಂತಹ ನಮ್ಮ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಅಧ್ಯಕ್ಷರಾಗಿ ದಿವ್ಯಾ ಸತೀಶ್ ಅವರು ಉಪಾಧ್ಯಕ್ಷರಾಗಿ ನಮ್ಮ ನವೀನ್ ಪ್ರವೀಣ್ ಬಗಂಬಿಲ್ ಅವರು ನನ್ನ ಬಾಲ ಆತ್ಮೀಯರು ಸಹೋದರ ಸಮನರಾದ ಪ್ರವೀಣ್ ಬಗಂಬರ್ ರವರು ಉಪಾಧ್ಯಕ್ಷರಿಗೆ ಆಯ್ಕೆ ಆಯ್ಕೆಯಾಗಿದ್ದಾರೆ ಅಧ್ಯಕ್ಷರಲ್ಲಿ ಮತ್ತು ಉಪಾಧ್ಯಕ್ಷರಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ ಈ ಒಂದು ಕೋಟೆಕಾರ್ ಪಟ್ಟಣ ಪಂಚಾಯತಿನ ಸಮಗ್ರ ಅಭಿವೃದ್ಧಿಯಲ್ಲಿ ನಮ್ಮೆಲ್ಲ ಸದಸ್ಯರನ್ನು ವಿಶ್ವಾಸಕ್ಕೆ ತಗೊಂಡು ನಮ್ಮ ಪಕ್ಷದ ನಾಯಕರ ಸಲಹೆ ಸೂಚನೆಗಳನ್ನು ತಕ್ಕೊಂಡು ಒಟ್ಟು ಈ ಕ್ಷೇತ್ರವನ್ನು ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡುವಲ್ಲಿ ನೀವಿಬ್ಬರು ಮತ್ತು ನಮ್ಮೆಲ್ಲ ಕೌನ್ಸಿಲರ್ಗಳ ಸಹಾಯದಿಂದ ಈ ಒಂದು ಕೆಲಸ ಕಾರ್ಯಗಳನ್ನು ನಿರ್ವಹಿಸಬೇಕು ಅಂತೇಳಿ ಸಂದರ್ಭದಲ್ಲಿ ಹೇಳುತ್ತಾ ನಿಮಗೆ ಅಧ್ಯಕ್ಷರಾಗಿ ಆಯ್ಕೆಯಾದ ನಮ್ಮ ದಿವ್ಯ ಅಕ್ಕನವರಿಗೆ ಮತ್ತು ಪ್ರವೀಣ್ ಅವರಿಗೆ ನಾನು ಆರ್ಥಿಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಬರತಕ್ಕಂಥ ದಿನಗಳಲ್ಲಿ ಒಟ್ಟು ಕೋಟೆಕಾರು ಇತಿಹಾಸದಲ್ಲಿ ಈ ರೀತಿಯಾದ ಅಭಿವೃದ್ಧಿ ಆಗಲಿಲ್ಲ ಎಂಬ ರೀತಿಯಲ್ಲಿ ನೀವು ಕೆಲಸ ಮಾಡಬೇಕು ಅಂತ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ ಕೋಟೆಕಾರ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆ ಅಂಡಿ ನಮ್ಮ ಫುಲ್ ಮೆಜಾರಿಟಿ ಇತ್ತು ನಂಗೆ ಒಂದು ಪಟ್ಟಣ ಪಂಚಾಯತ್ ಕೋಟೆಕಾರ ಪಂಡ ನನ್ನ ನಮ್ಮ ಸಂಸದರ ಒಂದು ಶಕ್ತಿ ಕೇಂದ್ರ ನಮ್ಮ ಬಿ ಜೆ ಪಿದ ಶಕ್ತಿ ಕೇಂದ್ರ ನಮ್ಮ ಪತ್ತೊಂದು ಮೆಂಬರ್ನಾಗ್ಲೂ ಉಳ್ಳೇರು ಒಟ್ಟಾದ ಒಂಜಾದ ಒಂಜಪ್ಪೆ ಜೋಕ್ಲೆ ಲೆಕ್ಕ ನರೇಂದ್ರ ಮೋದಿಜಿನ ಸಬ್ ಕಾ ಸಾತ್ ಸಬ್ ಕಾ ವಿಕಾಸ್ ಸಬ್ ಕಾ ವಿಶ್ವಾಸ ಸಬ್ ಕಾ ಪ್ರಯಾಸ್ ಅರ್ನ ವಾ ಕಲ್ಪನೆ ಉಂಡ ಆ ಕಲ್ಪನೆದ ಪ್ರಕಾರ ನಮ್ಮ ಕೋಟಕಾರ ಪಟ್ಟಣ ಪಂಚಾಯತ್ ಓ ಅಭಿವೃದ್ಧಿ ಅವಡು ಮಹತ್ರೆಲ್ಲ ಮಹತಾ ಪಂಚಾಯ ಎಂದು ಪಟ್ಟಣ ಪಂಚಾಯತ್ ಮೆಂಬರ್ನಾಗ್ಲೇ ವಿಶ್ವಾಸದೆ ತಂದು ಅಭಿವೃದ್ಧಿದ ಭಾರ್ಯಾತ ಅಭಿವೃದ್ಧಿ ಆದರೆ ಬಾಕಿ ಮೂಲಭೂತ ಸೌಕರ್ಯದ ಕೊರತೆ ಉಂಡೊಂದು ಭಾರಿ ಜನ ಪಣ್ಣೊಂದಿತ್ತು ಅನ್ನಲ್ಲ ನಿಖಲು ಮಾತೆಯಲ್ಲ ವಿಶ್ವಾಸದ ತಂದು ಇನ್ನೀ ಅಧ್ಯಕ್ಷರಾದ ಚುನಾಯಿತ ಆದ್ನ ನಮ್ಮ ದಿವ್ಯಕ್ಕ ಉಪಾಧ್ಯಕ್ಷರಾದ ಚುನಾ ಚುನಾಯಿತ ಆದನ ಅಂಜಿನ ಪ್ರವೀಣನ್ನೇ ಮಿಕ್ಳಿಗೆ ಸಂಪೂರ್ಣವಾದ ಸಹಕಾರ ಇಡೀ ಊರದಾಗಲೇ ಅಂಚನೆ ಪಾರ್ಟಿ ಪಾರ್ಟಿದಾಗಲೇ ಕೊರಪೇರಿ ನಮ್ಮ ಎಮ್ ಸಂಸದ ಎಲ್ಲ ಪಂಡೇರಿ ಅಂಚನೆ ನಮ್ಮ ಎಮ್ ಎಲ್ಸಿನಾಗಲೇ ಕೊರಪೇರಿ ಬಂದದ್ದು ನೋವುಕ್ಕೆ ನೋದು ವಿಶ್ವಾಸ ಉಂಡು ಆಗಲೇ ನಾವು ಪೂರಾ ಅನುದಾನವನ್ನು ಏತು ತೀರನು ಆತು ಸತಾಯ ಗತಾಯ ಸಮಯದ ನೂಜ್ ಲೆಕ್ಕಾಚಾರ ಮನಪಂದೆ ಮಾತ್ರ ಒಟ್ಟಾದ ಒಂಜಾದ ಅಭಿವೃದ್ಧಿ ಮನ್ಪಲಿ ಭವಿಷ್ಯಕ್ಕೂ ನಿಗ ರಾಜಕೀಯ ಭವಿಷ್ಯ ಉಜ್ಜಲವೋಡೊಂದು ದೇವೆರಡೊಂದು ಪ್ರಾರ್ಥನೆ